Ramzan से कबल जनाब काजी साहब एक बार तशरीफ़ लाए, मैं भी मौजूद था, हाफिज़ नौशाद साहब थे और महबूब गब्बूर साहब, जनाब महबूब साहब बागवान और भी दो तीन लोग थे, जिसके अंदर काजी साहब ने सुनाया कि फ़लाँ फ़लाँ शख्स जो अखबार वाला रिपोर्टर है वो आ कर के, यानी उन्होंने हमसे कहा कि इदारे की तरफ से या काजी साहब से डायरेक्ट मुखातब होकर के कितने पैसे हमना चाहिए। तो काजी साहब ने कहा कि मैं तो रिटायर हो चुका हूँ, टीचर लोग देंगे नहीं, अगर आपको इस सिलसिले में कोई भी बातचीत करनी हो तो हमारे सदर जनाब उस्मान गनी साहब से जाके बात करो। ये बात काजी साहब ने रमज़ान से कबल ही जामे मस्जिद में आकर के हम सबको बताए थे और सुनाए थे।
ಒಂದು ಅಪ್ಪಟವಾದಂತಹ, ಯಾವುದೇ ಸಾಕ್ಷಿ ಆಧಾರಗಳಿಲ್ಲದಂತಹ, ಕೇವಲ ಸ್ವಾರ್ಥಕ್ಕಾಗಿ ವರದಿ ಮಾಡಿರುವಂತಹ ಒಂದು ಸುದ್ದಿಯನ್ನು ನೋಡಿ ಬಹಳ ಆಘಾತ ಆಯಿತು.
ಜಾಮಿಯಾ ಮಸ್ಜಿದ್ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವಂತಹ ಅರೇಬಿಕ್ ಶಾಲೆಗಳು ಮತ್ತು ಅದರಲ್ಲೂ ಆ ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಜನಾಬ್ ಸೈಯದ್ ಬಹಾವುದ್ದೀನ್ ಸಾಹೇಬ್ ಕಾಜಿ ಗುರುಗಳು ಅವರ ಕುರಿತು ಇಲ್ಲ ಸಲ್ಲದಂತಹ ಆರೋಪಗಳನ್ನು ಮಾಡಿದರು ಮತ್ತು ಅದಕ್ಕಿಂತ ಪೂರ್ವ ಹಣದ ಬೇಡಿಕೆಯನ್ನಿಟ್ಟಿದ್ದರು. ಆ ವಿಚಾರವಾಗಿ ಕಾರ್ಯದರ್ಶಿಗಳು ತಮ್ಮ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವಂತಹ ಎಲ್ಲ ಶಿಕ್ಷಕರನ್ನು ಕರೆಯಿಸಿ ಈ ವಿಷಯ ಪ್ರಸ್ತುತಪಡಿಸಿದರು. ಈ ರೀತಿ ಬ್ಲ್ಯಾಕ್ಮೇಲ್ ಮಾಡುವಂತಹ ಒಂದು ತಂತ್ರ ಅಂತ ನಾವೆಲ್ಲ ಮನಗಂಡು ಅವರ ಬೇಡಿಕೆಯನ್ನು ನಾವು ಸಾರಾಸಗಟಾಗಿ ನಿರಾಕರಿಸಿ ಕೊಡಬಾರದು ಎನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದು.
ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತಹು. ಸನ್ಮಾನ್ಯ ಗುರು ಹಿರಿಯರೇ, ಮಿತ್ರರೇ, ನನ್ನ ಹೆಸರು ಉಸ್ಮಾನ್ ಗನಿ ಇಬ್ರಾಹಿಂ ಸಾಬ್ ಹುಮ್ನಾಬಾದ್, ಜಾಮಿಯಾ ಅರಬಿಕ್ ಕಾಲೇಜಿನ ಅಧ್ಯಕ್ಷನಾಗಿದ್ದೇನೆ. ನಮ್ಮವರೇ ಆದಂಥ, ನಮ್ಮ ಆತ್ಮೀಯರಾದಂಥ ಸೈಯದ್ ಬಹಾವುದ್ದೀನ್ ಕಾಜಿ ಸಾಹೇಬರ ಬಗ್ಗೆ ಮೊನ್ನೆ ಒಂದು ವಿಡಿಯೋ ಬಂತು. ಆ ವಿಷಯ ಕುರಿತು ನಮ್ಮ ಲಾಲ್ ಶ್ರೀ ಕನ್ನಲವರು ಕಣ್ಣಲ್ಲಿ ನೀರು ತೆಗೆದು ತಮ್ಮ ದುಃಖವನ್ನು ವ್ಯಕ್ತಪಡಿಸಿದರು. ಯಾರು ನಮ್ಮ ಕಾಜಿ ಸಾಹೇಬರ ಬಗ್ಗೆ ಅವ್ರನ್ನ ಅಪಮಾನ ಮಾಡಬೇಕು ಅಂತ ಏನು ವಿಡಿಯೋ ಮಾಡಿದಿರಲ್ಲ, ಅವರು ನಿಜವಾದ ಮುಸ್ಲಿಮರಾಗಿದ್ದರೆ ಅಲ್ಲಾಹನವ್ರಿಗೆ ನೋಡ್ಕೋತಾನೆ, ಅದರಲ್ಲಿ ಎರಡನೇ ಮಾತಿಲ್ಲ. ಜಾಮಿಯಾ ಅರಬಿಕ್ ಶಾಲೆ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ನಡೀತಾ ಬಂದಿದೆ. ಆ ಪ್ರಾರಂಭ ಆದ ಶಾಲೆಗೆ ಒಮ್ಮಗ್ಲೇ ಅದಕ್ಕೆ ಅನುದಾನ ಬರಲಿಲ್ಲ. ಕಾಜಿ ಸಾಹೇಬರ ಚಿಂತನೆ ಏನಿತ್ತು, ಈ ಬಿಹಾರದಿಂದ, ಮಧ್ಯಪ್ರದೇಶದಿಂದ ಅರಬ್ಬಿ ಕಲ್ತಂತ ಪಂಡಿತರನ್ನ ಕಲ್ ಕಲಿಸಬೇಕು. ಈ ಊರಲ್ಲಿ ಅರಬ್ಬಿಯ ಒಂದು ದಿವ್ಯ ಕುರಾನಿನ ಸರಿಯಾದ ಪಾಠ, ಅದರ ಅನುವಾದ ಗೊತ್ತಾಗಬೇಕು ಅನ್ನೋದು ಮಹಾನ್ ಚಿಂತನೆಯಿಂದ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಇದರಲ್ಲಿ ಸೇವೆ ಸಲ್ಲಿಸಿದಂಥ ನಮ್ಮ ಮಾವನವರಾದ ಆರ್ ಪಿ ಗಬ್ಬೂರ್ ಸಾಹೇಬರು, ನಮ್ಮ ತಂದೆಯವರಂಥ ಇಬ್ರಾಹಿಂ ಸಾಹೇಬ್ ಹುಮನಾಬಾದ್ರವರು, ನಮ್ಮ ದೊಡ್ಡ ಕಾಜಿ ಸಾಹೇಬರು ಮತ್ತು ನಮ್ಮ ಮುಜಾವರ್ ಸಾಹೇಬರು, ನಮ್ಮ ಹಿರಿಯ ಸಹೋದರಂತ ತಾಜೀನ್ ಸಾಹೇಬರು ಎಷ್ಟೊಂದು ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದ್ದಾರೆ ಅಂದ್ರೆ ಇವರು ಯಾರ ಹತ್ರ ದುಡ್ಡು ಇಸ್ಕೊಳ್ಳಿಕ್ಕೆ ಹೋಗಲಿಲ್ಲ.
ಆ ಕಾಲೇಜಿಗೆ ಇನ್ನೂವರೆಗೂ ಕಟ್ಟಲಿಕ್ಕೆ ಒಂದು ರೂಮ್ ಕೂಡ ಇಲ್ಲ ನಮ್ದು. ಒಂದು ಎರಡು ಮೂರು ವರ್ಷದಲ್ಲಿ ಬೆಳೆದಿರುವಂತಹ ಶಾಲೆಗಳು ಮೂರ್ ಮೂರು ನಾಲ್ಕು ನಾಲ್ಕು ಅಂತೋಷನ್ ಬಿಲ್ಡಿಂಗ್ಗಳನ್ನು ಕಟ್ತಾ ಇದ್ದಾರೆ. ಹೆಂಗೆ ದುಡ್ಡು ಕಲೆಕ್ಟ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಹೆಂಗ್ ಬಿಡ್ತಾರೆ, ಅದು ನಮ್ಮೆಲ್ಲರಿಗೂ ತಿಳಿದಂಥ ವಿಷಯ. ಆದ್ರೆ ಹೇಳುವುದಿಷ್ಟೇ, ಕಾಜಿ ಸಾಹೇಬರು ಕೇವಲ ಉರ್ದು ಹೇಳೋದ್ರ ಬಗ್ಗೆ, ಅರಬಿ ಶಾಲೆ ನಡೆಸೋದ್ರ ಬಗ್ಗೆ ಅಲ್ಲ, ಸಮಾಜದಲ್ಲಿರುವಂತಹ ಕೆಳಮಟ್ಟದ ಬಡವರು ಕೂಡ ಅವ್ರ ಮನೆಯಲ್ಲಿ ಬಾಚಿಗೆ ಇದ್ರೆ ಹೋಗೋದು, ಅವ್ರ ಮನೆಯಲ್ಲಿ ಸತ್ರ ಹೋಗೋದು, ಅವರು ದಾಂಪತ್ಯ ಜೀವನದಲ್ಲಿ ಏನಾದ್ರು ತೊಂದರೆ ಬಂದ್ರೆ ಅದನ್ನ ಬಗೆಹರಿಸೋದು, ಬರೇ ಇದರಲ್ಲೇ ಕಾಲ ಕಳೆದವರು. ಅವ್ರ ತಂದೆಯವರ ಹೆಸರಿಗೆ ಉಪ್ನಾಳ, ತೊಂಡ್ಯಾಳ, ಗೊರಬಾಳ, ಇಳಕಲ್ ಇದ್ದಂಥ ಎಲ್ಲ ಜಾಗೀರಿ ಆಸ್ತಿಗಳೆಲ್ಲ ಸುಮಾರು ನಲವತ್ತು ಎಕರೆ ಮೇಲಿತ್ತು. ಅದನ್ನೆಲ್ಲ ಮಾರಿದ್ರು. ಕಟ್ಟಿದ ಮನೆ ಮೇಲೆ ಸಾಲ ಇಟ್ಕೊಂಡ್ರು. ಮನ್ ಮನೆ ನೌಕರಿ ಬಂತು ಹುಡುಗ ಒಂದು ವರ್ಷದಿಂದ ಅವ್ರ ಮೇಲೆ ಸಾಲ ತೆಗೆದ್ರು. ಅವ್ರ ಮೇಲೆ ಆಪಾದನೆ ಕೊಡುವಂತವ್ರು ಕೇಳ್ತಾ ಇದ್ದಾನೆ ಈ ಉಸ್ಮಾನ್ ಗನಿ, ನಿಮ್ಗೆ ನಿಜವಾದ ಮನಸ್ಸು ಇದ್ರೆ ನೀವು ಹೇಳ್ಬೇಕು, ಕಾಯಿ ಸಾಹೇಬರು ಏನ್ ಗಳಿಸಿದ್ದಾರೆ, ಏನ್ ಸಂಪಾದಿಸಿದ್ದಾರೆ, ಎಷ್ಟು ಹಣ ತಿಂದಿದ್ದಾರೆ. ಸುಮ್ಮ ಸುಮ್ಮನೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಕೊಟ್ಟು ಒಂದು ಊರಲ್ಲಿ, ರಾಜ್ಯದಲ್ಲಿ ಒಂದು ಫಿತ್ನ ಮಾಡಿದರೆ ಅವರೇ ತಿಳ್ಕೋಬೇಕು, ಅಲ್ಲ ಅವ್ರಿಗೆ ಹಿದಾಯತ್ ಕೊಡ್ಬೇಕಷ್ಟೇ. ಸಮಾಜದಲ್ಲಿ ಒಡಕನ್ನು ಹುಟ್ಟಿಸುವವರನ್ನ ಮೊಮ್ಮಪ್ಪಿಗೆ ಮುರುಗೇನು ಹೇಳ್ತಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಈ ವಿಡಿಯೋವನ್ನು ಕೇಳುವಂತ ಅಧಿಕಾರಿಗಳು, ಈ ಈ ಶಾಲೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ಈ ಉಸ್ಮಾನ್ ಗನಿ ಹೇಳುತ್ತಾನೆ, ಇಳಕಲ್ ನಗರದಲ್ಲಿ ಅಥವಾ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಮಾಜದಲ್ಲಿ ಒಡಕನ್ನು ಹುಟ್ಟಿಸುವಂತ, ಇಲ್ಲ ಸಲ್ಲದ ಆಪಾದನೆಗಳು ಮಾಡುವಂತ ಕೆಲವೊಂದು ವ್ಯಕ್ತಿಗಳು ಹ್ಯಾಬಿಚುವಲ್ ಆಗಿದ್ದಾರೆ. ಅವ್ರು ಏನು ಬಯಸುತ್ತಾರೆ ಎಂದಾದರೆ, ನಮ್ಮ ಹೆಸರು ಬರಬೇಕು, ನಾವು ಕೇಳಿದ್ವಿ ಅಂತ ಅನ್ನೋದು ಬರಬೇಕು, ನಾವು ಉತ್ತರ ಸಿಕ್ಕಿಲ್ಲ ಅಂತ ಅನ್ನೋದು. ಇಂಥ ಕೆಲವೊಂದು ಹ್ಯಾಬಿಚುವಲ್ ಜನರಿಗೆ ಈ ರಾಜ್ಯದ ಉಚ್ಚ ನ್ಯಾಯಾಲಯ ಮೊನ್ನೆ ಒಂದು ಆದೇಶ ಮಾಡಿದೆ. ಅಧ್ಯಕ್ಷ ಅವರ ಹೆಸರಿಲ್ಲ ನನ್ನ ಹತ್ರ, ಆರ್ಡರ್ ಕಾಪಿ ನಮ್ಮ ಹತ್ರ ಇದೆ. ಈ ಅಪಾದನೆ ಕೊಡುವ ಕೊಡುವಂತ ಹ್ಯಾಬಿಚುವಲ್ ಇರುವಂತವ್ರ ಮೇಲೆ ಕ್ರಮ ಜರುಗಿಸ್ರಿ ಅಂತ ಆದೇಶ ಮಾಡಿದೆ ಮೊನ್ನೆ. ಧಾರ್ಮಿಕ ವಿಚಾರಗಳನ್ನು ಹೇಳುವವರು, ಧಾರ್ಮಿಕ ವಿಚಾರಗಳನ್ನು ಹೇಳುವವರು ಸಮಾಜದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರ ಜೊತೆಗೆ ಅಣ್ಣ ತಮ್ಮಂದಿರಂತೆ ಇರಬೇಕು ಅನ್ನೋದು ಭಾವಿಸುವವರು, ಅವರ ಮೇಲೆ ಆಪಾದನೆ ಕೊಟ್ಟು ಸಮಾಜದಲ್ಲಿರುವಂತಹ ನಾಯಕರ ಮೇಲೆ ಆಪಾದನೆ ಕೊಡುವುದು, ಸಮಾಜದಲ್ಲಿ ಇರುವಂತಹ ಧಾರ್ಮಿಕ ಪಂಡಿತರ ಮೇಲೆ ಆಪಾದನೆ ಕೊಡುವುದು, ಅದು ಮಂದಿ ಎದುರಿಗೆ ಹೈಲೈಟ್ ಆಗೋದು. ನಾವು ಅವರ ಪ್ರಶ್ನೆ ಕೇಳಿದೆ, ನಾವು ಇವರ ಪ್ರಶ್ನೆ ಕೇಳಿದ್ವಿ, ನಾವು ಅವರ ಲೆಕ್ಕ ಕೇಳಿದ್ವಿ, ಇಂಥ ಕಿಡಿಗೇಡಿಗಳ ಮೇಲೆ ಸಕ್ಷಮ ಅಧಿಕಾರಿಗಳು ಕ್ರಮ ಜರುಗಿಸಬೇಕು. ಇಲ್ಲದೆ ಹೋದರೆ ಒಬ್ಬ ವ್ಯಕ್ತಿ ಕೇಳುತ್ತಾನೆ, ಕೋಟಿ ಜನರ ಉತ್ತರ ಕೊಡುವಂತ ಸಮಯ ಬರುತ್ತದೆ.
ಕಾಜಿ ಸಾಹೇಬರ ಬಗ್ಗೆ ಉಸ್ಮಾನ್ ಗನಿ ಹೇಳುತ್ತಾನೆ, ಅವರು ಇಡೀ ದಿನನಿತ್ಯ ಜಗಳ ಆಗುತ್ತದೆ, ಇಡೀ ಆಸ್ತಿ ಹೋತು, ಮನಿ ಹೋತು, ಅಂಗಡಿ ಹೋತು, ಎಲ್ಲ ಹೋತು. ಇಷ್ಟೊಂದು ತೊಂದರೆ ಪಟ್ಟುಕೊಂಡು ನಡೆಸುವಂಥವ್ರಿಗೆ ಆಮೇಲೆ ಆಪಾದನೆ ಕೊಟ್ಟರೆ ಇವ್ರು ಯಾರಿಗೆ ಬಿಡ್ತಾರೆ ಅನ್ನೋ ಒಂದು ಪ್ರಶ್ನೆ ಆಗ್ತಾ ಇದೆ. ಸಮಾಜದಲ್ಲಿರುವಂಥ ಗಣ್ಯಮಾನ್ಯರು, ಅವರು ಹಿಂದೂಗಳಿರಲಿ ಮುಸ್ಲಿಮರಿರಲಿ, ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ನಡೆಸಬೇಕಾದರೆ ಎಷ್ಟೊಂದು ಕಷ್ಟ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಲೆಕ್ಕ ಕೇಳಲಿಕ್ಕೆ ಎಲ್ಲರಿಗೂ ಬರ್ತದೆ, ಲೆಕ್ಕ ಕೊಡೋದು ಎಲ್ಲರದು ಕಾನೂನುಬದ್ಧವಾದ ಹಕ್ಕು ಕೊಡಲೇಬೇಕು. ಆದರೆ ಸಂತೆಯಲ್ಲಿ ನಿಂತು ಯೂಟ್ಯೂಬಲ್ಲಿ ಬಂದು ಕೇಳಿದವರಿಗೆ ಲೆಕ್ಕ ಕೊಡಲಿಕ್ಕೆ ಇಲ್ಲಿ ಕೆಲಸ ಇಲ್ಲದೆ ಯಾರು ಕುಂತಿಲ್ಲ. ಕಾನೂನುಬದ್ಧವಾಗಿ ದಾಖಲಾತಿಗಳು ಬರಲಿ, ಕಾನೂನುಬದ್ಧವಾಗಿ ಉತ್ತರ ಕೊಡುತ್ತೇನೆ. ನಾನು ಮೊನ್ನೆ ಎಸ್ ಪಿ ಸಾಹೇಬ್ರಿಗೆ ಕೇಳಿದೆ, ಹಿಂದೂ ಮಂದಿಯಿಂದ ತೊಂದರೆ, ಹಿಂದೂ ಮಂದಿಯಿಂದ ಒಂದು ಪೈಸೆ ಕೂಡ ತೊಂದರೆ ಇಲ್ಲ ನಮಗೆ. ಎಸ್ ಪಿ ಸಾಹೇಬ್ರಿಗೆ ಒಂದು ಇಲ್ಕಲ್ಲಿಂದ ಅಂಜುಮನ್ ವತಿಯಿಂದ ಒಂದು ನಿಯೋಗ ಹೋಗಿ ಕೊಟ್ಟಿದ್ದಾಗಿದೆ, ಸಮಾಜದಲ್ಲಿ ಈ ರೀತಿ ಒಡಕುಗಳು ಹುಟ್ಟುತ್ತಾ ಇದೆ ಅಂತೇಳಿ. ಅದಕ್ಕಾಗಿ ಉಸ್ಮಾನ್ ಗನಿ ಹೇಳುತ್ತಾನೆ, ಜಾಮಿಯಾ ಮಸ್ಜಿದ್ ವತಿಯಿಂದ, ಜಾಮಿಯಾ ಅರಬಿಕ್ ಕಾಲೇಜ್ ವತಿಯಿಂದ ಯಾರಿಗೂ ನಾವು ಹೆದರಬೇಕಾಗಿಲ್ಲ. ನಮ್ಮ ಹತ್ರ ಲೆಕ್ಕಪತ್ರ ಇದೆ, ಎಲ್ಲ ಇದೆ, ನಮ್ಮ ಮಕ್ಕಳಿದೆ, ನಮ್ಮ ಶಿಕ್ಷಕರು ಮಾಡುತ್ತಾರೆ, ಶಿಕ್ಷಕರು ಕೆಲಸ ನಡೆಸುತ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಿವೆ. ನನ್ನ ಪಕ್ಕಕ್ಕೆ ಉರ್ದು ನಂಬರ್ ಐದು ಶಾಲೆ ಇದೆ, ಮಕ್ಕಳು ಒಂದೂ ಇಲ್ಲ, ಮೂರು ಜನ ಶಿಕ್ಷಕರಿದ್ದಾರೆ. ಇದು ಕೇವಲ ಉರ್ದು ಶಾಲೆ ಪ್ರಾಬ್ಲಮ್ ಅಲ್ಲ, ಕನ್ನಡ ಶಾಲೆಗಳಲ್ಲಿ ಮಕ್ಕಳಿಲ್ಲ. ಏನು ಶಿಕ್ಷಕರು ದುಡ್ಡು ಕೊಟ್ಟು ತರಬೇಕು ರೊಕ್ಕ, ಏನು ವಿದ್ಯಾರ್ಥಿಗಳು ದುಡ್ಡು ಕೊಟ್ಟು ಬಜಾರದಲ್ಲಿ ತರಲಿಕ್ಕೆ ಸಾಧ್ಯನಾ? ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಿದೆ. ಆ ತೊಂದರೆಗಳ ಬಗ್ಗೆ ಪರಿಹಾರದ ಬಗ್ಗೆ ನಾವು ಮಾತನಾಡಬೇಕು. ಅಲ್ಲಾಹು ತಾಲ ಮೊನ್ನೆ ಕನ್ನಿ ಮಜೀದಲ್ಲಿ ಲಾಲ್ ಹುಸೇನ್ ಕಂದೇಲ್ ಅವರು ಮೆಂಬರ್ ರಸೂಲ್ ಮೇಲೆ ನಿಂತು ಒಂದು ಭಾಷಣವನ್ನು ಮಾಡಿದರು. ಅಲ್ಲಾಹು ತಾಲ ಪ್ರತಿಯೊಂದು ಜೀವಿಗೆ ಒಂದು ಸಮಯ ನಿಗದಿ ಮಾಡಿದ್ದಾನೆ. ಆ ಸಮಯ ಒಳ್ಳೆಯ ಕಡೆ ಹಚ್ಚಬೇಕು, ಕೆಟ್ಟದ ಕಡೆ ಹಚ್ಚಿದರೆ ಮನುಷ್ಯನ ಸಾವು ಬಂದರೆ ಎಷ್ಟು ಕೋಟಿ ಕೊಟ್ಟು ಅವನು ಸಾವಿನಿಂದ ಉಳಿಲಿಕ್ಕೆ ಸಾಧ್ಯವಿಲ್ಲ. ಬಹಳ ಮಹತ್ತರವಾದಂಥ ಮಾತನ್ನು ಹೇಳಿದ್ದಾರೆ. ಇಂಥ ಭಾಷಣಕಾರರು ನಾವು ನಮ್ಮ ಜಾಮಿಯಾ ಮಸೀದಿಯಿಂದ ಕೊಟ್ವಿ. ನಮ್ಮ ಮೌಲಾನಗಳು, ನಮ್ಮ ಮುಫ್ತಿಗಳು ಧರ್ಮದ ಮಾತನ್ನು ಎಳೆ ಎಳೆಯಾಗಿ ಈ ಈ ದೇಶಕ್ಕೆ ಕೊಟ್ಟರು. ರಾಜ್ಯಾದ್ಯಂತ ಧರ್ಮದ ವಿಚಾರವನ್ನು ಹೇಳುವವರು ಯಾರು? ಇದೇ ನಮ್ಮ ಜಾಮಿಯಾ ಮಸೀದಿಯ ಮೌಲಾನಗಳು. ಆದರೆ ಇದನ್ನು ಶ್ಲಾಘಿಸುವ ಬದಲಾಗಿ ಆಪಾದನೆ ಕೊಡುವುದು ಅಲ್ಲಾಹನೇ ಅವರು ನೋಡ್ಕೊಳ್ಳಿ. ಜಗತ್ತೊಂದು ಮೊಹಮ್ಮದ್ ಪೈಗಂಬರ ದಿನಾಚರಣೆ ನಿನ್ನೆ ಆಚರಿಸಿದ್ದೇವೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ, ನಿನಗೆ ಯಾರು ಕೆಟ್ಟದ್ದನ್ನು ಮಾಡಿದ್ದಾರೋ, ನಿನಗೆ ಯಾರು ಒಳ್ಳೆಯದನ್ನು ಮಾಡಿದ್ದಾರೋ ನೀವು ಅವರಿಗೆ ಒಳ್ಳೆಯದನ್ನು ಮಾಡು. ನಿನಗೆ ಯಾರು ಕೆಟ್ಟದ್ದನ್ನು ಮಾಡಿದರೆ ಅವರಿಗೆ ಒಳ್ಳೆಯದನ್ನು ಮಾಡು. ನಾವು ಅಂಥವ್ರು ಉಮ್ಮತಿಗಳು, ನಾವು ಅಂಥ ಗುಲಾಮರು.
ಯಾರು ನಮ್ಮ ಮೇಲೆ ಸುಳ್ಳು ಆಪಾದನೆಯನ್ನು ಮಾಡಿದ್ದಾರೆ, ಅಲ್ಲಾನವರು ನೋಡ್ಕೊಳ್ಳಿ. ಆದರೆ ಸಮಾಜದಲ್ಲಿ ಇರುವಂಥ ಯುವಕರಿಗೆ, ಈ ವಿಡಿಯೋವನ್ನು ನೋಡುವಂತ ಕೇಳುವಂತ ಯುವಕರಿಗೆ, ಯುವತಿಯರಿಗೆ ಹೇಳ್ತಾ ಇದ್ದೇನೆ, ಸಮಾಜದಲ್ಲಿ ಇರುವಂತ ಸಮಾಜ ಸೇವೆ ಮಾಡುವಂಥವ್ರನ್ನ ತಾವು ಬೆಂಬಲಿಸಬೇಕು, ಅವ್ರನ್ನ ಹುರಿದುಂಬಿಸಬೇಕು, ಅವ್ರಿಗೆ ವಾಹ್ ಅನ್ನಬೇಕು. ಅಂದಾಗ ಮಾತ್ರ ಅವರು ಮತ್ತೆ ಮುಂದೆ ಸಮಾಜ ಸೇವೆ ಮಾಡಲಿಕ್ಕೆ ಹುರುಪು ಹುಮ್ಮಸ್ಸು ಬರುತ್ತದೆ. ಇಲ್ಲದೆ ಹೋದರೆ ಇಲ್ಲ ಸಲ್ಲದ ಆಪಾದನೆಗಳು, ಇಲ್ಲ ಸಲ್ಲದ ಲೆಕ್ಕಪತ್ರಗಳು ಕೇಳುವವರಿಗೆ ಅಲ್ಲಾಹನ ಸದ್ಬುದ್ಧಿಯನ್ನು ದಯಪಾಲಿಸಲಿ. ಆಮೀನ್ ಸುಮ್ಮ ಆಮೀನ್. ವಾಖಿರು ದೌನ ಅನಿಲ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.